ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜಯ ಜಯ ರಘುವೀರ ಸಮರ್ಥ. ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿ ಮಹಾರಾಜವರ ಆಶ್ರಮವನ್ನು ಹೊನ್ನಾವರ ಕ್ಷೇತ್ರದಲ್ಲಿದೆ. ಅದು ರಾಮತೀರ್ಥ ಅಂತ ಎಲ್ಲರಿಗೂ ಗೊತ್ತು. ಆ ಕ್ಷೇತ್ರದಿಂದ ಶ್ರೀ ಜನಾರ್ದನ್ ಕಾಕ ಶ್ರೀಧರ ಸ್ವಾಮಿಗಳ ಅನುಗ್ರಹಿತ ಶಿಷ್ಯರು ತಮ್ಮ ಈ ಕಾರವಾರ ಮಾರುತಿ ಮಂದಿರದಲ್ಲಿ ಪಾದುಕಾ ಸಮೇತ ಬಂದಿದ್ದಾರೆ. ಅವರು ದಿನನಿತ್ಯ ಈ ಕಾರವಾರ ಒಂದೊಂದು ಭಾಗದಲ್ಲಿ ಹೋಗಿ ಭಿಕ್ಷೆಯನ್ನು ಬೇಡ್ತಾ ಇದ್ದಾರೆ. ಮತ್ತು ಧರ್ಮ ಜಾಗೃತಿ ಮತ್ತು ರಾಮನಾಮ ಸ್ಮರಣೆ ಎಲ್ಲರಿಗೂ ಎಲ್ಲರ ಮನೆತನಕ ಹೋಗಬೇಕಾಗಿ ಮುಖ್ಯ ಉದ್ದೇಶ ಇದು ಇದೆ. ಭಿಕ್ಷೆ ಭಿಕ್ಷೆ ಬೇಡಿ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಸಹಭಾಗವನ್ನು ತಗೊಂಡು ಎಲ್ಲರಿಗೂ ಉದ್ಧಾರವಾಗಬೇಕು, ಎಲ್ಲರಿಗೂ ಮೋಕ್ಷ ಸಿಗಬೇಕು. ಈ ವಿಚಾರದಿಂದ ಅವರು ಮನೆ ಮನೆ ಭಿಕ್ಷಾ ಬೇಡಿ ಊರೂರಿಗೆ ಪ್ರತಿಯೊಂದು ಊರಿಗೆ ಹೋಗಿ ಭಿಕ್ಷಾ ಬೇಡ್ತಾರೆ ಮತ್ತು ಈ ಕಾರ್ಯವನ್ನು ನಡೆಸಿದ್ದಾರೆ. ಅವ್ರ ಮೇಲೆ ರಾಮಕೃಪೆ ಇದೆ. ಎಲ್ಲ ಭಕ್ತರಿಗೂ ರಾಮಕೃಪೆ ಆಗಬೇಕು ಅಂತ ಹೇಳಿ ಮಹಾ ಮಾರುತಿ ದೇವಸ್ಥಾನದಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳ ಪಾದುಕಾ ಮುಕ್ಕಾಮ ಅಲ್ಲೇ ಇದೆ. ಅಲ್ಲೇ ದಿನ ನಿತ್ಯ ಬೆಳಿಗ್ಗೆ ಆ, ಪೂಜೆ, ಸಂಜೆ ಪೂಜೆ, ಹೀಗೆ ಮತ್ತು ನಾಮಸ್ಮರಣೆ, ಅಲ್ಲೇ ಪ್ರವಚನ ಕೂಡ ಇದೆ. ಸಂಜೆ ಐದರಿಂದ ಆ, ಆರೂವರೆವರೆಗೆ ಶ್ರೀಧರ ಸ್ವಾಮಿಗಳ ಚರಿತ್ರೆಯಲ್ಲಿ ಪ್ರವಚನ ನಡೀತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಹಭಾಗ ವಹಿಸಬೇಕು ಮತ್ತು ಎಲ್ಲರೂ ಶ್ರೀಧರ ಸ್ವಾಮಿಗಳ ಮತ್ತು ಶ್ರೀರಾಮದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ನಾವು ನಿಮ್ಮಲ್ಲೇ ವಿನಂತಿ ಮಾಡ್ತಾ ಇದ್ದೇವೆ.
ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಶ್ರೀಧರ ಸ್ವಾಮಿ ಮಹಾರಾಜ್ ಕಿ ಜಯ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಜಯ ಜಯ ರಘುವೀರ ಸಮರ್ಥ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.